ಫ್ರೆಂಡ್ಸ್ ನಮಸ್ಕಾರ, ಅಡ್ಮಿನ್ ಧರ್ಮೇಗೌಡ. ನೋಡಿ, ಈಗ ಇಲ್ಲೊಬ್ರು ರ್ಯಾಪಿಡೋಲ್ಲಿ ನಮ್ಮ ಹತ್ರ ಕ್ಯಾಬ್ ಬುಕ್ ಮಾಡಿದ್ರು. ಅವರು ಎರಡು ಮೂರು ಕ್ಯಾಬ್ ಬುಕ್ ಮಾಡಿದ್ದಾರೆ. ನೋಡಿ, ಅಲ್ಲೊಬ್ರು ಚಾಲಕರಿದ್ದಾರೆ, ಅವರು ಕ್ಯಾಬ್ ಬುಕ್ ಮಾಡಿದ್ದಾರೆ. ನಮ್ಮ ಚಾಲಕರು ನೋಡಿ, ಇಲ್ಲಿ 112 ಕಾಲ್ ಮಾಡಿ ಪೊಲೀಸ್ ಕರೆಸಿದ್ದಾರೆ. ಯಾಕೆಂದರೆ ಒಳ್ಳೆ ಕೆಲಸ. ಯಾಕೆಂದರೆ ಇವರೆಲ್ಲ ಇವರಿಗೆ ಕ್ಯಾಬ್ಗಳ ಬೆಲೆ ಗೊತ್ತಿಲ್ಲ. ನೋಡಿ, ಇಲ್ಲೊಂದು ಕ್ಯಾಬ್ ನಿಂತಿದೆ. ಇವರು 5 ನಿಮಿಷ ಸಮಯ ಇಲ್ಲ ವೇಟ್ ಮಾಡೋಕ್ಕೆ. ಇವ್ರಿಗೆ ವೆಯ್ಟ್ ಮಾಡೋಕ್ಕೆ 5 ನಿಮಿಷ ಸಮಯ ಇಲ್ಲ. ಅದಕ್ಕೋಸ್ಕರ ಎಲ್ಲ ಕ್ಯಾಬ್ನು ಕರೆಸಿ ಎಲ್ಲರ ಡೀಸೆಲ್ಲು ಸಮಯ ಎಲ್ಲ ವೇಸ್ಟ್ ಮಾಡ್ತಾರೆ. 5 ನಿಮಿಷ ಮುಂಚೆ ಬುಕ್ ಮಾಡೋಕ್ಕಾಗಲ್ಲ ಅವರಿಗೆ. ಅದಕ್ಕೋಸ್ಕರ ಎಲ್ಲರ ಸಮಯ ವೇಸ್ಟ್ ಮಾಡ್ತಿದ್ದಾರೆ. ನಂದು ಕೂಡ ಕ್ಯಾಬ್ ಬುಕ್ ಮಾಡಿದ್ದಾರೆ.
ಮಾಡಿದಾರ್ರಿ ಅವ್ರು. ಅವ್ರ ಫೋನಲ್ಲಿ ಮಾಡಿದ್ದು, ಕ್ಯಾನ್ಸಲ್ ಮಾಡಿದ್ರು.
ನೋಡಿ, ನಾನು 8 ನಿಮಿಷ ವೇಟ್ ಮಾಡಿದ್ದೀನಿ. ಎರಡು ಸತಿ ಫೋನ್ ಮಾಡಿದ್ದೀನಿ. ಅವ್ರದ್ದು ಐಫೋನ್ ಏನೋ ವಾಯ್ಸ್ ಮೇಲೆ ರೆಕಾರ್ಡ್ ಆಗಿರುತ್ತೆ. ಚೆಕ್ ಮಾಡ್ಬೋದು.
ನೋಡಿ, ಇವ್ರು ಚಾಲಕರು, ಇವ್ರು ಕ್ಯಾಬ್ ಮೊದಲು
ಇಲ್ಲಿಗೆ ಬಂದು ನಾನು ನಾಲ್ಕು ಸತಿ ಹಾರ್ನ್ ಹೊಡಿದ್ದೀನಿ. ಮತ್ತೆ ಚಾನ್ ಜಾಸ್ತಿ ಹೊಡೆದ್ರೆ ಆ ಕಡೆಗೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಮತ್ತೆ ನನ್ನ ಮೇಲೆ ಗಲಾಟೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಜಸ್ಟ್ ಅವ್ರು ಬತ್ತಿದಂಗೆ ಏಕ್ದಮ್ ಡಿಕ್ಕಿ ತೆಗಿಯುವಂತದ್ರೆ ನಾನು, ಮೇಡಮ್, ನಾನು ಎರಡು ಸತಿ ಫೋನ್ ಮಾಡಿದೆ ಅಂತ ಕೇಳಿದಕ್ಕೆ ಅವರು ದುರಂಕಾರದಿಂದ ಇಂಗ್ಲೀಷಲ್ಲಿ ಮಾತಾಡಿದ್ರು.
ಎಕ್ಸಾಕ್ಟ್, ಅದೇ ಹೇಳೋದು ನಾನು, ಅದೇ ಹೇಳೋದು.
ನೋಡಿ ಮೇಡಮ್ ಅವರೇ, ನೀವು ನನ್ನ ಕ್ಯಾಬ್ನ ಬುಕ್ ಮಾಡಿದ್ರ, ಆ ಕ್ಯಾಬ್ ಕೂಡ ಬುಕ್ ಆಗಿದೆ. ಅಲ್ಲಿ ಯಾರೋ ಹೊಡಿದ್ ಮಾಡಿದ್ರ.
ಎಲ್ಲ ನೀವೇ ಮೇಡಮ್.
ನಾನು ಇಷ್ಟನೇ ಚಾಲಕರು ನಿಮ್ಗೋಸ್ಕರ ಸರ್ವಿಸ್ ಕೊಡ್ತಿದ್ದಾರೆ, ಓಕೆನಾ?
ಎಲ್ಲ ನೀವೇ, ಅವ್ರ ಮೇಲೆ ಹಾಕ್ಬೇಡಿ.
ಅದನ್ನ ಮಿಸ್ಯೂಸ್ ಮಾಡ್ಕೋಬೇಡಿ ನೀವು. ನನಗೆ ಕೂಡ ಕಾಲ್ ಮಾಡಿದ್ರೆ 5 ಮಿನಿಟ್ಸ್ ಒಳಗಡೆ ಬರ್ತೀನಿ ಅಂತ ಹೇಳಿದೆ. 5 ಮಿನಿಟ್ಸ್ ಒಳಗಡೆ ಹೇಳಿದ್ ನಾನು 3 ಮಿನಿಟ್ಸ್ ಇಲ್ಲಿ ಬಂದಿದ್ದೀನಿ. ಜಸ್ಟ್ ಆ ಕ್ಯಾಬ್ ಅಲ್ಲಿ ವೇಟ್ ಮಾಡಿದೆ. ಅದು ನಿಮಗೆ ಮಿಸ್ಯೂಸ್ ಮಾಡ್ಕೋಬೇಡಿ. ನಾವ್ ಹೇಳ್ದೆ ಹೆಂಗ್ ಗೊತ್ತಾ ನಿಮ್ಗೆ? 5 ನಿಮಿಷ ಮುಂಚೆ ಬುಕ್ ಮಾಡಿ, ಮುಂಚೆ ಹೊರಡಿ. ಅವನು ಡೀಸೆಲ್, ಅವನು ಬಡಪ್ಪ ಡ್ರೈವರು. ಡೀಸೆಲ್ ಕೈಯಿಂದ 1 ರೂಪಾಯಿ ಡೀಸೆಲ್ ಯಾರು ಫ್ರೂಟ್ಸ್ ಕಟ್ ಹಾಕಲ್ಲ. ಖರ್ಚು ಮಾಡ್ಕೊಂಡು ಅಲ್ಲಿಂದ ಇಲ್ಲಿ ಬರ್ತಾನೆ ಸಮಯ ವೇಸ್ಟ್ ಮಾಡ್ಕೊಂಡು. ನಿಮ್ ಪಾಡಿ ನೀವು 10 ಆಪ್ಗಳಿದೆ, ಓಲಾ, ಊಬರ್, ರ್ಯಾಪಿಡ್ ಇದೆ ಅನ್ಕೊಂಡು ಯಾವ ಬೇಕೋ ಕೆಲಸ ಮಾಡ್ಕೊಂಡು.
ನಿಮ್ಮ ಸರ್ವಿಸಸ್ ನ ಅಪ್ರಿಶಿಯೇಟ್ ಮಾಡ್ತೀವಿ ಹೊರತು ಮಿಸ್ ಮಾಡ್ಕೊಳ್ಳಲ್ಲ, ಮಿಸ್ ಯೂಸ್ ಮಾಡಲ್ಲ ನಾವು.
ಈಗ ಆಯ್ತಲ್ಲ ಅದೇ ಮಿಸ್ಯೂಸ್ ಮತ್ತೆ. ಈಗ ಆಯ್ತಲ್ಲ ಮತ್ತೆ. ಅವ್ನ ಪಾಪ 10 ನಿಮಿಷ ವೇಟ್ ಮಾಡಿದಾನೆ. ಅದ್ರ ಮೇಲೆ ಅವ್ರ ಮೇಲೆ ನೀವೇ ಜಗಳ ಆಡೋದು, ಉಲ್ಟಾ ಜಗಳ ಆಡೋದು, ಬೈಯೋದು ಮಾಡಿದಾಗ ಬೇಜಾರಾಗಲ್ಲ ಚಾಲಕನಿಗೆ? ಅವನು ಬಡಪಾಯಿ ಚಾಲಕ, 10 ರೂಪಾಯಿ ದುಡಿಯೋಕ್ಕೋಸ್ಕರ ಅವನು ಕ್ಯಾಬ್ ಹಿಡ್ಕೊಂಡು ಡೀಸೆಲ್ ಹಾಕೊಂಡು ಬೆಳಿಗ್ಗೆ ಎದ್ದು.
ಏನ್ ತಾಪತ್ರೆ ಅಂತ ನಮಗೂ ಗೊತ್ತು, ನಿಮ್ದೇನ್ ತಾಪತ್ರೆ ಅಂತ.
ಚೆಕ್ ಮಾಡಿದೆ, ಕ್ಯಾಮ್ರಾ ಬಂದಿತ್ತು.
ನಿಮ್ದು ಏನ್ ತಾಪತ್ರೆ ಅಂತ ನಮಗೂ ಗೊತ್ತು. ನಿಮ್ಮ ಹೆಸರೇನ್ ಹೇಳಿ.
ಇದೇ ಏರಿಯಾದವರು, HMT ನಾವು ಧರ್ಮೇಗೌಡರು ಅಂತ. ಫೋನ್ ಮಾಡಿ ಸರ್ಕಲ್ ಅಲ್ಲಿ ಯಾರು ಕೇಳಿ, ಧರ್ಮೇಗೌಡರು ಅಂತ ಹೇಳ್ತಾರೆ.